ನಿನ್ನೆ ಐಪಿಎಲ್ನ ಎರಡು ಮಹತ್ವದ ಹಣಾಹಣಿ. ಹೈದ್ರಾಬಾದ್ ವಿರುದ್ಧ ಗುಜರಾತ್ ಗೆಲುವು, ದೆಹಲಿ ಎದುರು ಮುಗ್ಗರಿಸಿದ ಚೆನ್ನೈ ಸೂಪರ್ ಕಿಂಗ್ಸ್. ಬೆಳ್ಳಿತೆರೆ ಮೇಲೆ ಯುವನ ಅಬ್ಬರ. ಈ ಎಲ್ಲ ಸುದ್ದಿಗಳನ್ನು ನೋಡೋಣ entertainment news top nine ಅಲ್ಲಿ.
ನಿನ್ನೆ ಭಾನುವಾರ ಐಪಿಎಲ್ನ ಎರಡು ಹಣಾಹಣಿಗಳು ನಡೆದವು. ಮೊದಲ ಪಂದ್ಯ ಗುಜರಾತ್ನ ಅಹಮದಾಬಾದ್ನಲ್ಲಿ ಹೈದರಾಬಾದ್ ವರ್ಸಸ್ ಗುಜರಾತ್ ಟೈಟನ್ಸ್ ನಡುವೆ ನಡೆಯಿತು. ಹೈದರಾಬಾದ್ ಒಟ್ಟು ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ನೂರ ಅರವತ್ತೆರಡು ರನ್ ಸಿಡಿಸಿತು. ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಅರವತ್ತೆಂಟು ರನ್ ಸಿಡಿಸಿ ಗುಜರಾತ್ ಗೆಲುವು ದಾಖಲಿಸಿತು. ವಿಶಾಖಪಟ್ಟಣಂನಲ್ಲಿ ಚೆನ್ನೈ ವರ್ಸಸ್ ದೆಹಲಿ ಜಿದ್ದಾಜಿದ್ದಿನ ಸಮರ ನಡೆಯಿತು. ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ದೆಹಲಿ ಪಡೆ ನೂರ ತೊಂಬತ್ತೊಂದು ರನ್ ಕಲೆ ಹಾಕಿತು. ಕೊನೆಯಲ್ಲಿ ಧೋನಿ ಹದಿನಾರು ಬಾಲ್ಗಳಲ್ಲಿ ಮೂವತ್ತೇಳು ರನ್ ಸಿಡಿಸಿ ಏಕಾಂಗಿ ಹೋರಾಟವನ್ನ ನಡೆಸಿದ್ರೂ ತಂಡದ ಗೆಲುವಿಗೆ ಉಪಯೋಗವಾಗಲಿಲ್ಲ. ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೊಂದು ರನ್ ಮಾತ್ರ ಸಿಡಿಸಿ ಚೆನ್ನೈ ಈ ಸೀಸನ್ನ ಮೊದಲ ಸೋಲೊಪ್ಪಿಕೊಳ್ತು. ಪಾಕಿಸ್ತಾನ ಕ್ರಿಕೆಟ್ ತಂಡಕ್ಕೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಬಾಬರ್ ಆಜಮ್ ಮತ್ತೆ ನಾಯಕನಾಗಿ ನೇಮಕಗೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಏಕದಿನ ವಿಶ್ವಕಪ್ನಲ್ಲಿ ಪಾಕಿಸ್ತಾನ ತಂಡ ಹೀನಾಯ ಪ್ರದರ್ಶನವನ್ನ ನೀಡಿತ್ತು. ಈ ಕಾರಣದಿಂದ ಬಾಬರ್ ಆಜಮ್ರನ್ನ ನಾಯಕತ್ವದಿಂದ ಕೆಳಗಿಳಿಸಲಾಗಿತ್ತು. ಕಳೆದ ವರ್ಷ ಭಾರತದಲ್ಲಿ ನಡೆದ ಏಕದಿನ ವಿಶ್ವಕಪ್ ಪಂದ್ಯದಲ್ಲಿ ಭಾರತದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಮತ್ತು ಪಾಕಿಸ್ತಾನ ತಂಡದ ಕ್ಯಾಪ್ಟನ್ ಬಾಬರ್ ಆಜಮ್ ಮುಖಾಮುಖಿ ಆಗಿದ್ರು. ಇದೀಗ ಬಾಬರ್ ಮತ್ತೆ ಪಾಕಿಸ್ತಾನ ತಂಡದ ಕ್ಯಾಪ್ಟನ್ ಆಗಿದ್ದು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಮತ್ತೆ ಮುಖಾಮುಖಿ ಆಗಲಿದ್ದಾರೆ. ಜೂನ್ ಒಂಬತ್ತರಂದು ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಪಂದ್ಯ ನಡೆಯಲಿದೆ. ನನಗೆ ಮೊದಲ ಓವರ್ ಮಾಡಲು ಹೇಳಿದಾಗ ನನ್ನ ಒಳಮನಸ್ಸು ಮಾತಾಡಿತು, ನೀನು ಐಪಿಎಲ್ಗಾಗಿಯೇ ಇಲ್ಲಿ ಬಂದಿದ್ದೀಯ ಎನ್ನುತ್ತಿತ್ತು. ಇದರಿಂದ ನನಗೆ ಸ್ವಲ್ಪ ನಂಬಿಕೆ ಬಂತು. ಹೀಗಂತ ಲಕ್ನೋ ತಂಡದ ಇಪ್ಪತ್ತೊಂದು ವರ್ಷದ ಬೌಲರ್ ಮಯಾಂಕ್ ಯಾದವ್ ಹೇಳಿದ್ದಾರೆ. ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ಮಯಾಂಕ್ ಯಾದವ್ ಮೊದಲ ಬಾರಿಗೆ ಬೌಲಿಂಗ್ ಮಾಡಿದ್ದು. ಗಂಟೆಗೆ ನೂರ ಐವತ್ತೈದು ಕಿಲೋಮೀಟರ್ ವೇಗದಲ್ಲಿ ಬಾಲ್ ಹಾಕಿ ಮೂರು ವಿಕೆಟ್ ಪಡೆದು ಗಮನ ಸೆಳೆದಿದ್ರು. ಮುಂಬೈ ಇಂಡಿಯನ್ಸ್ನಲ್ಲಿ ಹಳೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾಗೂ ಹೊಸ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯರ ಅಭಿಮಾನಿಗಳ ನಡುವೆ ಫ್ಯಾನ್ಸ್ ವಾರ್ ಶುರುವಾಗಿದೆ. ಆದ್ರೆ ಈ ಫ್ಯಾನ್ಸ್ ವಾರ್ ತಡೆಯೋಕೆ ಮಹಾರಾಷ್ಟ್ರ ಕ್ರಿಕೆಟ್ ಅಕಾಡೆಮಿ ಹೆಚ್ಚಿನ ಭದ್ರತೆ ಒದಗಿಸಲು ಸೂಚಿಸಿದೆ ಅಂತ ಸುದ್ದಿ ಹರಿದಾಡಿತ್ತು. ಇದೀಗ ಈ ಬಗ್ಗೆ ಸ್ಪಷ್ಟನೆ ನೀಡಿರೋ ಎಂಸಿಎ ಯಾವುದೇ ಭದ್ರತೆ ಬಗ್ಗೆ ಸೂಚಿಸಿಲ್ಲ, ಇದು ಸುಳ್ಳು ಅಂತ ಹೇಳಿದೆ. ಐಪಿಎಲ್ ಇತಿಹಾಸದಲ್ಲಿ ಚೆನ್ನೈ ತಂಡದ ಮಾಜಿ ನಾಯಕ ಧೋನಿ ಹೊಸ ದಾಖಲೆ ಬರೆದಿದ್ದಾರೆ. ಏಳು ಸಾವಿರ ರನ್ ಸಿಡಿಸಿದ ಮೊದಲ ಕೀಪರ್ ಅನ್ನೋ ದಾಖಲೆ ಧೋನಿ ಮುಡಿಗೇರಿದೆ. ಈ ಮೂಲಕ ಐಪಿಎಲ್ನಲ್ಲಿ ಧೋನಿ ದಾಖಲೆಗಳ ಲಿಸ್ಟ್ಗೆ ಮತ್ತೊಂದು ಗರಿ ಸೇರಿದೆ.